ಶ್ರೀ ಮಂಜುನಾಥಗೆ ಲಕ್ಷ ದೀಪೋತ್ಸವ ಸಡಗರ ಸಂಭ್ರಮವಿಲ್ಲಿ.
ಮತ್ತೆ ಹೆಂಗ್ರಿ ಇದು ಜೋ ಇದು ಜೋಳ ಮತ್ತೆ ಕಲ್ಲಂಗಡಿ ಇಟ್ಟಿದ್ದೀರಾ, ಹೆಂಗೆ ವ್ಯಾಪಾರ ಅಡ್ಡಿಲ್ವಾ? ಮತ್ತೆ ಶಿವರಾತ್ರಿಗೆ ಯಾವ ಕಡೆ ಹೋಗ್ಬೇಕಂತ ಪ್ಲಾನ್ ಮಾಡಿದ್ದೀರಾ?
ಈಗ ನಮ್ಮ ವಿಕ್ಕಿ ಎಲ್ಲಿ ಹೋಗ್ತಾರೆ ಅಲ್ಲಿ ಹೋಗ್ಬೇಕಂತ ಮಾಡಿದ್ವಿ.
ನಾವು ಹೋದಲ್ಲಿ ನೀವು ಬರ್ತೀರಾ? ಬನ್ನಿ, ಒಳ್ಳೇದಾಗ್ಲಿ.
ಹಾಫ್ ರೇಟ್ ಫುಲ್ ಮಾಡ್ರೆ ಮಾಡೋಣ ಅಂತ ಇದೀವಿ.
ಏನು ಹೇಳಿ?
ಹಾಫ್ ರೇಟ್ ಫುಲ್ ಮಾಡ್ರೆ.
ನನ್ನ ಆಮ್ಲೆಟ್ ಮಾಡ್ತಾರ ಅವರು.
ಧರ್ಮಸ್ಥಳ ಅನ್ನು ನೀ ನೋಡು, ಶ್ರೀ ಮಂಜುನಾಥನ ಪಾದಕ್ಕೆ ನಮಿಸಿ ಸುಖ ಶಾಂತಿ.
ಹೋಗುವ ಕಾಗೆಯ ಪಾಲು, ನೀ ಮಾಡಿದ ದಾನ ಧರ್ಮ ಸೇವೆ ಮಾತ್ರ ನಿನ್ನ ಪಾಲು, ನಿನ್ನ ಪಾಲು, ನಿನ್ನ ಪಾಲು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆ ತಾಯಿ ನಿಮ್ಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಶುಭ ಹಾರೈಸಲಿ. ಈ ಭಾಗಕ್ಕೆ ಯಾವುದೇ ರೋಗ ರುಜಿನಗಳು ಬರದೇ ಇರಲಿ. ಎಲ್ಲ ರೈತರು ಕಷ್ಟದಲ್ಲಿರ್ತಕ್ಕಂಥ ಜನ ಈ ಭಾಗದಲ್ಲಿ ಇರೋದು, ನಿಮ್ಮೆಲ್ಲರಿಗೂ ಶಕ್ತಿ ಬರಲಿ, ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸಿ, ನನಗೂ ಕೂಡ ಇಲ್ಲಿ ಬಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮ ಇಡೀ ಸಮಿತಿಯವರಿಗೂ ಮತ್ತು ನಿಮ್ಮೆಲ್ಲ ಮುಖಂಡರಿಗೂ ಮತ್ತು ನಿಮ್ಗೆಲ್ಲರಿಗೂ ಒಂದ್ಸ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಈ ಕಾರ್ಯಕ್ರಮದಲ್ಲಿ ಬಂದು ಉತ್ತಮವಾದ ಸಹಕಾರವನ್ನು ನೀಡಿದ್ದಾರೆ. ಜೊತೆಗೆ ನಿಮಗೆ ಏನೇ ತೊಂದರೆ ಕಷ್ಟ ಆದ್ರೂ ನಾನು ಇದ್ದೀನಿ ಅನ್ನೋ ಧೈರ್ಯ ಹೇಳುವಂಥ ಮನುಷ್ಯ ಯಾರು ಇರೋದಿಲ್ಲ. ಅವರಿಗೆ ಜೋರಾದ ಚಪ್ಪಳೆಯೊಂದಿಗೆ ಧನ್ಯವಾದ ಹೇಳ್ತಾ ಇದ್ದೇನೆ. ಜೊತೆಗೆ ಈಗ ನೀವು ನಗರದಲ್ಲಿ ಜಾತ್ರೆ ಮಾಡ್ತೀರಿ, ನಮಗೆ ಗೊತ್ತು. ನೀವು ಭದ್ರಾವತಿಯವ್ರನ್ನ ಕರೆಸ್ತೀರಿ, ಈ ಸಣ್ಣ ಊರಿನ ಈ ಕಲಾ ತಂಡದವರು ಇದ್ದಾರೆ ಅಂಥವ್ರನ್ನ ಒಂದು ಆರ್ಕೆಸ್ಟ್ರಾದಲ್ಲಿ ಕರೆಸಿ ನೆಕ್ಸ್ಟ್ ಅಂತ ಹೇಳಿ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಒಂದು ನಿಮಿಷ ಲೈನಲ್ಲಿರು.
ಮಂಜು ಸಾರು ಮತ್ತು ನಾ ಸುಧಾ ಗೌಡ ಅವರು ಒಳ್ಳೆ ಉತ್ತಮವಾದ ಹಾಡು. ಅವರು ನನ್ನನ್ನ ಒಂದು ಆಯ್ಕೆ ಮಾಡ್ಕೊಂಡು, ಯಾಕಂದ್ರೆ ಸಾಗರದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು, ಮೂವತ್ತು ಜನ ಹಾಡಿದರು, ರಾಜ್ಯಾದ್ಯಂತ ಬಂದರು. ಅವತ್ತು ನಾನು ಹಾಡ್ಲಿಕ್ಕೆ ಹೋಗ್ಲಿಲ್ಲ, ನನ್ನ ಜಡ್ಜ್ಮೆಂಟಿಗೆ ಕೂರಿಸಿದ್ರು. ನಾವು ಹಾಡೋರಲ್ಲ, ಹಾಡನ್ನು ಕೇಳೋ ಅಂತಾರು. ಅವ್ರು ಜಡ್ಜ್ಮೆಂಟ್ ಮಾಡುವಾಗ ಬೆಂಗಳೂರಿಂದ ಜಡ್ಜ್ಮೆಂಟಿಗೆ ಬಂದಿದ್ರು. ಆದರೆ ನಾನು ಜಡ್ಜ್ಮೆಂಟು ಫಸ್ಟಿಗೆ ಮಾಡಿದೆ, ಫಸ್ಟು ಸೆಕೆಂಡು ಥರ್ಡು. ಅವ್ರು ಬೆಂಗಳೂರವ್ರು ಭಾರಿ ಹೋರಾಟ ಮಾಡಿದರು, ಏನು ಮಾಡಿದ್ರು ಆಗಲಿಲ್ಲ. ಫಸ್ಟು ಸೆಕೆಂಡ್ ಥರ್ಡ್ ಏನು ಆಯ್ಕೆ ಮಾಡಿದ್ದೀನೋ ಅದೇ ಆಯಿತು. ಮೈಸೂರಿನವರು ಫಸ್ಟ್ ಬಂದು ಬಂದು ಖಾಲಿ ಬೀಳೋರು. ಕಲೆ ಎಲ್ಲರಲ್ಲೂ ಇದೆ, ಅದನ್ನು ಗುರುತಿಸೋದು ಭಾರಿ ಕಷ್ಟ. ಈಗ ನಾನು ಹಾಡಬೇಕು ಅನ್ನೋ ಒಂದು ಛಲ ಬಂದಿದೆ, ಹಾಡೇ ಹಾಡ್ತೀನಿ ಅಂತ ಜೊತೆಗೆ ಮಕ್ಕಳಿಗೆ ಹಾಡಿಸ್ಬೇಕು ಅನ್ನೋ ಒಂದು ಅದೊಂದಿದೆ. ನೆಕ್ಸ್ಟ್ ನಿಮ್ಮ ನಗರ ಮಾರಿ ಜಾತ್ರೆಯಲ್ಲಿ ನಮ್ಮ ಸುಧಾಗೌಡ ಮತ್ತು ಮಂಜು, ನಮ್ಮ ಕೆ ಬಿ ಲಿಂಗಪ್ಪವನ್ನು ಮರಿಬೇಡಿ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು ಸರ್. ಓಕೆ, ಎಲ್ಲರಿಗೂ ಧನ್ಯವಾದಗಳು. ಮಧ್ಯದಲ್ಲಿ ಒಂದು ಒಳ್ಳೆಯ ವ್ಯಕ್ತಿ ಬಂದು ನಮಗೆ ಒಂದು ಸಹಕಾರ ನೀಡ್ತೀವಿ ಅಂತ ಹೇಳ್ತಾರೆ ಅವರಿಗೆ ನಮ್ಮ ತುಂಬ ಧನ್ಯವಾದಗಳನ್ನು ಸಲ್ಲಿಸಬೇಕು. ಅವರಿಗಿಂತ ಒಂದು ವೇದಿಕೆಯನ್ನು ಬಿಟ್ಕೊಡೋದು ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ನೆಕ್ಸ್ಟ್.
ಇಲ್ಲ, ಟ್ಯಾಟೋ ಹಾಕ್ತಾ ಇದ್ದಾರಲ್ಲ,
ಅಣ್ಣ ಎಂತಕಣ್ಣ
ಕೇಸ್ ಹಾಕ್ಸೋಣ ಅಂತ ನಿಮ್ಮಲ್ಲೇ.
ಸೀದಾ ಬಳ್ಳಾರಿಗೆ ಮೂರು ವರ್ಷ
ಮೂರು ವರ್ಷ ಹೋಗ್ಬಿಡ್ತೀರಾ?
ಊಟ ತಿಂಡಿ ಎಲ್ಲ ಕೊಡ್ತಾರೆ ಸರ್.
ಬಳ್ ಬಳ್ ಬಳ್ಳಾರಿಗೆ ಹೋಗ್ಬಿಡ್ತೀರಿ ನೀವು.
ಬಟ್ಟೆಗೆಲ್ಲ ತೆಗೆದು ಡೈರೆಕ್ಟ್ ಬಳ್ಳಾರಿ, ಡೈರೆಕ್ಟ್ ಬಳ್ಳಾರಿ.
ವಾ ಕಾಸೆ ಇದೆಯಾ? ಏನಿಲ್ಲ ಅಣ್ಣ, I target ಅಂತ ಯೂಟ್ಯೂಬ್ ಚಾನಲಿಂದ ಜಾತ್ರೆಗೆ ಬಂದಿದ್ವಿ, ಹಂಗೆ ವೀಡಿಯೋ ತಗೊತಾ ಇದ್ದೀವಿ.
ನೋಡಿ ಸರ್, ಪ್ಯಾಂಟ್ ಇದೆ, ಶರ್ಟ್ ಇದೆ, ಟೀ ಶರ್ಟ್ ಇದೆ, ನೈಟಿ ಇದೆ, ನೈಟ್ ಪ್ಯಾಂಟ್ ಇದೆ, ಚಡ್ಡಿ ಇದೆ.
ಎಲ್ಲದೂ ಇದೆ. ನಿಮ್ಮ ಊರಣ್ಣ?
ನಮ್ಮದು ಶಿವಮೊಗ್ಗ ಸರ್.
ಶಿವಮೊಗ್ಗದಿಂದ ಬಂದಿದ್ದೀರಾ?
ಹ್ಞೂ ಸರ್.
ಓಕೆ, ನಮ್ಮ ಸಬ್ಸ್ಕ್ರೈಬರ್ಸಿಗೆ ಹೇಳಿ ಕಡಿಮೆ ರೇಟಲ್ಲಿ ಹಾಕ್ಕೊಡ್ತೀನಿ ಅಂತ.
ಆಯ್ತು sir, everybody welcome to
Okay, ಮತ್ತೆ ನೆಕ್ಸ್ಟ್ ಎಲ್ಲಿ ಹೋಗ್ತೀರಾ?
next Gokarna sir.
Gokarna. Okay brother, ನಿಮ್ಮ ಹೆಸರು?
Ravi sir.
Okay, ಬರೋದಾ?
ಆಯ್ತು ಸರ್.
ಅಣ್ಣ ದುಡ್ಡು ಎಣಿಸ್ತಿದ್ದಾರೆ, ಬರ್ಬೇಕಣ್ಣ ಹೆಲ್ಪಿಗೆ?
ಏ ಬೇಡ ಅಣ್ಣ,
ಬೇಡ ಅಲ್ಲ? ವ್ಯಾಪಾರ ಇದೆಯಾ?
ವ್ಯಾಪಾರ ಮೀಡಿಯಮ್ ಇದೆ ಅಂತ ಜೋರಿಲ್ಲ.
ಜೋರಿಲ್ಲ. ಈಗ ನೆಕ್ಸ್ಟ್ ಎಲ್ಲಿ ಹೋಗ್ತೀರಾ ಜಾತ್ರೆಗೆ?
ನೆಕ್ಸ್ಟು ಸಿರ್ಸಿ.
ಸಿರ್ಸಿ ಹೋಗ್ತೀರಾ? Okay, high target YouTube channel ಕಡೆಯಿಂದ ಹಿಂಗೆ ಬಂದಿದ್ವಿ, ವೀಡಿಯೋ ತೊಗೊತಾ ಇದ್ವಿ. ಓಕೆ, ಬರೋದಾ?
ಆಯ್ತು.
ನೋಡಿ, ಕತ್ತಿ ಗಿತ್ತಿ ಏನಾದ್ರು ಬೇಕಾದ್ರೆ ಸಿಗುತ್ತೆ ವೀಕ್ಷಕರೇ ಇಲ್ಲಿ. ನೆಕ್ಸ್ಟ್ ಎಲ್ಲಿ ಹೋಗ್ತೀರಾ ತಾತ?
ನೀವು ಸಾಗರ.
ಸಾಗರ ಹೋಗ್ತೀರಾ ನೆಕ್ಸ್ಟು? ನೆಕ್ಸ್ಟು ಸಾಗರ ಜಾತ್ರೆಯಲ್ಲೇ ಬರ್ತಾರೆ ತಾತ. ಇಲ್ಲಿ ನೋಡಿ, ಎಲ್ಲ ಥರದ್ದು ಕತ್ತಿ ಚಾಕು ಏನು ಬೇಕು ಎಲ್ಲ ಇದಾವೆ ನೋಡಿ ಇಲ್ಲಿ. ವೆರೈಟಿ ವೆರೈಟಿ ಇದೆ. ಕೋಳಿ ಕೊಯ್ಯೋದ್ರಿಂದ ಹಿಡಿದು ಕುರಿ ಕೊಯ್ಯೋದ್ರಿಂದ ಹುಲ್ಲು ಕೊಯ್ಯೋಕೆ ಏನು ಬೇಕು ಎಲ್ಲ ಇದೆ. ದೋಸೆ ಮಾಡೋಕ್ಕೆ, ಸಂಡಿಗೆ ಮಾಡೋಕ್ಕೆ ಎಲ್ಲ ಇದೆಯಲ್ಲ. ತೆಂಗಿನಕಾಯಿ ತೆಗಿಯೋದು ಎಲ್ಲ ಉಂಟು. ಮನೆ ಮತ್ತೆ ಬ್ರದರ್, ವ್ಯಾಪಾರ ಇದೆಯಾ?
ಪರವಾಗಿಲ್ಲ ರೀ, ನಡೀತಾ ಇದೆ.
ಅಡ್ಡಿಲ್ಲ, ನಡೀತಾ ಇದೆ. ನೆಕ್ಸ್ಟ್ ಯಾವ ಕಡೆ ಹೋಗ್ತೀರಾ ಜಾತ್ರೆಗೆ?
ನೆಕ್ಸ್ಟು ಆರಗ.
ಆರ್ಗ ಎಲ್ಲ ಸ್ಲಿಪ್ಪರ್ ಸೇಲಿಂಗಾ?
ಸ್ಲಿಪ್ಪರ್ಸಲ್ಲಿ
ಓಕೆ, ಎಲ್ಲ ಏನು ರೇಟ್ ಅಣ್ಣ ಇದು?
ನೂರು, ಆ ಕಡೆಯಿಂದ ನೂರು ರೂಪಾಯಿ ಇದೆ, ನೂರೈವತ್ತು, ಇನ್ನೂರು, ಇವೆಲ್ಲ ಇನ್ನೂರು, ಇನ್ನೂರು ರೂಪಾಯಿ ಇವೆಲ್ಲ ಕ್ರಾಕ್ಸ್ ಎಲ್ಲ ಇನ್ನೂರು ರೂಪಾಯಿ.
ಹಾಂ, ನೂರು, ನೂರೈವತ್ತು, ಇನ್ನೂರು ಇವೆಲ್ಲ. ಓಕೆ ಓಕೆ, ನೆಕ್ಸ್ಟ್ ಸಾಗರ ಜಾತ್ರೆಲಿ ಸಿಗ್ತೀರಂಗಾದ್ರೆ.
ಸಾಗರ ಸಿಗ್ತೀವಿ ಗಣಪತಿ ಜಾತ್ರೆ.
ಓಕೆ ಬ್ರದರ್, ಬರೋದಾ?
ಓಕೆ.
ಹೇಳಿ ಅಕ್ಕ, ವ್ಯಾಪಾರ ಇದೆಯಾ?
ಹೂನಪ್ಪ, ವ್ಯಾಪಾರ ಚೆನ್ನಾಗಿದೆ.
ವ್ಯಾಪಾರ ಚೆನ್ನಾಗಿದೆ. ಓಕೆ, ನೆಕ್ಸ್ಟ್ ಸಾಗರ ಜಾತ್ರೆ ಕಡೆ ಏನಾದ್ರು ಹೋಗ್ತೀರಾ?
ಸಿರ್ಸಿಗೆ ಹೋಗೋಣ ಅಂತಿದೀವಿ.
ಸಿರ್ಸಿ ಹೋಗ್ತೀರಾ?
ಸಾಗರ ವರ್ಷ ಇಲ್ಲ ಕಣೋ.
ಬೈಯನ್ ಸ್ಲಿಪ್ಪರು ಪ್ಯಾರಾಗೋನ್ ಅಡ್ವರ್ಟೈಸ್ಮೆಂಟ್ ಇಟ್ಟಿದ್ದಾರೆ, ಹಾಗೆ ಮಾತಾಡ್ಸ್ಕೊಂಬರೋಣ. ಹೆಂಗಿದೆ ಬೈ ವ್ಯಾಪಾರ?
ವ್ಯಾಪಾರ ಅಡ್ಡಿಲ್ಲ ಈ ಸತಿ.
ಓಕೆ, ನೆಕ್ಸ್ಟ್ ಎಲ್ಲಿ ಜಾತ್ರೆ ಹೋಗ್ಬೇಕಂತಿದ್ದೀರಾ?
ನೆಕ್ಸ್ಟ್ ನೋಡ್ಬೇಕು, ಆರ್ಗ ಇದೆ, ನಾಳೆ ಇದೆ, ನಾಳೆ ಅಲ್ಲ
ಆರ್ಗ ನಾಳೆ ಶಿವರಾತ್ರಿ ವ್ಯಾಪಾರ. ಅದು ಬಿಟ್ಟರೆ ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಸಾಗರ ಜಾತ್ರೆ ಹೋಗ್ತೀರಾ?
ಸಾಗರ ಇಲ್ಲ, ಸಿರ್ಸಿ ನೋಡಬೇಕು.
ಓಕೆ, ಎಲ್ಲ ಥರ ಲೇಡೀಸು ಜೆಂಟ್ಸು ಎಲ್ಲ ಸ್ಲಿಪ್ಪರ್ಗಳು ಸಿಗುತ್ತಲ್ಲ, ಮಕ್ಕಳದು.
ಹೌದು, ಎಲ್ಲದೂ ಇದೆ, ಮಕ್ಕಳಿಂದ ಹಿಡಿದು ಎಲ್ಲದೂ ಇದೆ.
ವೀಕ್ಷಕರೇ, ಅಣ್ಣಂಗೆ ಒಂದು ಬಾಯಿ ಹೇಳ್ತಾ ಹಂಗೆ ಮುಂದೆ ಹೋಗೋಣ. ಬರೋದಣ್ಣ?
Welcome.
ನಮಸ್ತೆ ಅಣ್ಣ, ಮತ್ತೆ ಸಮಾಚಾರ ಹೇಗಿದೆ ವ್ಯಾಪಾರ? ಸೌಂಡ್ ಇಲ್ಲ ಇವತ್ತು ಯಾಕೆ? ಪಂಚೆ ಇದೆ, ಚಡ್ಡಿ ಇದೆ ಅಂತೆಲ್ಲ ಹೋಗ್ತಿ ಸಂಜೆ. ಅಣ್ಣ ಫುಲ್ ಜೋಶಲ್ಲಿದ್ದರು ನಿನ್ನೆ ಮೊನ್ನೆ ಎಲ್ಲ, ಇವತ್ತು ಸ್ವಲ್ಪ ಬಿಸಿಲು ಹೊಡಿತಿದೆ, ಸುಸ್ತಾಗಿದ್ದಾರೆ ಅನ್ಸುತ್ತೆ. ಸಂಜೆ ಮೇಲೆ ಮತ್ತೊಂದು ಟ್ರಿಪ್ ಅಣ್ಣನ ಮೀಟ್ ಮಾಡೋಣ. ಹಾಗೆ ಇಲ್ಲೆಲ್ಲ ಫ್ಯಾನ್ಸಿ ಶಾಪ್ಗಳಿದ್ದಾವೆ, ಮಕ್ಕಳಿಗೆ ಇಷ್ಟ ಆಗುವಂಥ ಗೊಂಬೆಗಳು, ಟಾಯ್ಸು. ನಮಸ್ತೆ ಅಣ್ಣ, ಇದೇ ಊರಾ? ಇಲ್ಲೇ ಅವರೇನಾ? ಓಕೆ. ಸೊ ಬಂದು ಇಲ್ಲಿ ಕಾಣಿಸ್ತಿಲ್ಲ, ಇದು ನಮ್ಮದು ಸ್ವೀಟ್ ಕಾರ್ನ್ ಕೌಂಟ್ರು.
ಇಲ್ಲಿಯವರೇ ಬೇಕಾ ನಿಮಗೆ?
ಅಜ್ಜ, ಗನ್ ಎಂತ ಮಾಡಿದ್ರಿ? ಗನ್ನು? ಹಾಂ, ಗನ್ ಬೇಕು ನೋಡೋಣ,
ಬೇಕಾ ಬೇಕಾ?
ತೋರಿಸ್ರಿ. ತಾತ ಒಳ್ಳೆ ಗನ್ ಇಟ್ಕೊಂಡು ನೀನೇ ಶೋ ಕೊಡ್ತಾ ಇದ್ರಾ? ಸೊ ಹಂಗೆ ತಾತನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಫೋಟೋ ಹೊಡಿಯಕ್ಕ ಇಲ್ಲಿ ಇದೆ.
ತೋರಿಸಿದ್ರೆ ಒಂದ್ಸಲ ಶೂಟ್ ಮಾಡೋದು ಹೆಂಗಂತ ತೋರಿಸಿ ನೋಡೋಣ.
ಹೇಗೆ ಹೇಳಿ, ಹಿಂಗೇನಾ ಈ ಥರ ಅಂತೆ. ಇದಕ್ಕೇನು ಇಲ್ಲಿ ಬಾಲ್ಸ್ ಎಲ್ಲ ಹಾಕಕ್ಕೆ ಬರುತ್ತಣ್ಣ? ಬಾಲ್ಸ್ ಎಲ್ಲ ಹಾಕಿ ತೋರಿಸ್ತಿದ್ದಾರೆ. ಇದ್ರಲ್ಲಿ ಬಾಲ್ ಹಾಕ್ಬಿಟ್ಟು ಶೂಟ್ ಮಾಡೋದಂತೆ. ಬೇಕಾದ್ರೆ ನೋಡ್ಬೋದು. ಎಷ್ಟಿದೆ? ನೂರು ರೂಪಾಯಿನಾ? ನೂರು ರೂಪಾಯಿ ಅಂತೆ ನೋಡಿ. ಮತ್ತೆ ಯಾರಿಗೆ ಬಾಲ್ ಹಾಕೋದ್ರೊಳಗೆ ಸುಮಾರು ಲೇಟ್ ಆಗ್ಬಿಡುತ್ತೆ ಇದು ಅಲ್ವಾ? ಸೊ ಇದನ್ನ ಹಿಂಗೆ ಹಿಂದಕ್ಕೆ ದುಡ್ಬಿಟ್ಟು ಇಲ್ಲಿ ಬಾಲ್ಸ್ ಹಾಕ್ಬಿಡೋದಲ್ವಾ?
ಹಿಂಗೆ ಒತ್ತಿದ್ರೆ
ಗನ್ನು ಇದು ಇದು ಸ್ವಲ್ಪ ಲೇಟೆಸ್ಟ್ ಆಗಿರೋದು.
ಬಾಲ್ ಇಲ್ಲ, ಬಾಲ್ ಇಲ್ಲ ಹಾಕದು, ಬಾಲ್ ಇಲ್ಲ.
ಹಾ, ಇಲ್ಲಿ ಇಲ್ಲಿ ಬಾಲ್ ಹಾಕೋದು ಮೇಲೆ.
ಇದು ಬಾಲ್ ಹಾಕಿ ಇದು ಒತ್ಬಿಟ್ರೆ ಸಾಕು, ಹಿಂಗೆ ಹಾರತ್ ಮೇಲೆ.
ಹ್ಞೂ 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 ಮೇಲೆ ಹಾರುತ್ತೆ.
ಹಾಂ, ಹಿಂಗೆ ಹೊಡಿಬೋದು, ಹಿಂಗೆ ಹೊಡೆದ್ರೆ ಅಲ್ಲಿಗೆ ಹೋಗುತ್ತೆ, ಹಿಂಗೆ ಹೊಡಿಬೋದು.
ಓಕೆ ಓಕೆ. ಹೆಂಗೆ ಹೆಂಗೆ ಹೊಡಿಯೋದು? ಹೆಂಗೆ ಹೊಡಿಬೋದು? ಸುಮಾರು ದೂರ ಹೋಗುತ್ತೆ. ಅಡ್ಡಿಲ್ಲ ಹಾಗಾದ್ರೆ. ನೂರು ರೂಪಾಯಿ ಅಷ್ಟೇ ಅಲ್ಲ ಅದು? ಏನು ಸರ್ ಮತ್ತೆ?
ಇವಾಗ ಬಂದು ನಮ್ಮ ಸ್ವೀಟ್ ಕಾರ್ನ್ ಕೌಂಟರ್ ಮುಂದೆನೆ ಬಂದು ನಿಂತ್ಕೊಂಡಿದೀವಿ.
ಏನು ಜೋಳ ವ್ಯಾಪಾರ ಜೋರ? ಇದ್ದಿದ್ದ ಅಂಗಡಿಯವ್ರ ಹತ್ರ ಎಲ್ಲ ಮಾತಾಡ್ಸ್ಕೊಂಡು ಬಂದಿದ್ದಾಯ್ತು. ಈಗ ನಾನು ನನ್ನ ಫ್ರೆಂಡು, ಆ್ಯಕ್ಚುಲಿ ನನ್ನ ಜೊತೆ ಕೆಲಸಕ್ಕಿರೋದಲ್ಲ, ಫ್ರೆಂಡು ಫ್ರೀಯಾಗಿ ಬಂದಿದ್ದೆ ನಿಲ್ಸಿದ್ದೆ. ಅಣ್ಣ ಫುಲ್ ಪಾತ್ರೆ ವ್ಯಾಪಾರ ಮಾಡ್ತಿದ್ದಾರೆ. ಬಿಸಿನಾ ಅಣ್ಣ? ನಡೀತಾ ಇದೆ. ನೆಕ್ಸ್ಟ್ ಎಲ್ಲಿ ಹೋಗ್ತೀರಾ? ಸಾಗರನ? ಹೊರನಾಡು, ಶೃಂಗೇರಿ ಹೊರನಾಡು. ಓಕೆ.
ಹಾಕಿ ಕೆಲ್ಸಕ್ಕೆ ಹಾಕಿ ಮುನ್ನೂರು ರೂಪಾಯಿ ನಾಲ್ಕು, ಮುನ್ನೂರು ರೂಪಾಯಿ ನಾಲ್ಕು ಹಾಕಿ.
ಇಲ್ಲಿ ಇವತ್ತು ಬಂದಿದ್ದಾರೆ ಅಣ್ಣ, ಮುನ್ನೂರು ರೂಪಾಯಿಗೆ ನಾಲ್ಕು ಕೊಡ್ತಾರಂತೆ. ಏನಣ್ಣ ಮುನ್ನೂರು ರೂಪಾಯಿಗೆ ನಾಲ್ಕು?
ಶರ್ಟ್ ಅಣ್ಣ.
ಯಾವುದು ಶರ್ಟು?
ಹೌದು, shirt, T shirt,
ಅದು okay. Shirt, T shirt, pant ಎಲ್ಲ ಇದೆಯಾ?
ಹಾ, ಪ್ಯಾಂಟು, ಶರ್ಟು, ಟಿ ಶರ್ಟು.
ಹಾಂ, ಬರೀ ಪ್ಯಾಂಟು ನೂರೈವತ್ತು ರೂಪಾಯಿಗೆ.
ಅಂದ್ರೆ ಪ್ಯಾಂಟ್ ನೂರ ಐವತ್ತು ರೂಪಾಯಿ ಒಂದು. ಎಲ್ಲ ನಮ್ ನಿಮ್ಮ ನಿಮ್ ನೀವು ಆಗ್ಬೋದು, ನಾವು ಆಗ್ಬೋದು.
ಈಗ X L, double X L, M ಎಲ್ಲ ಸೈಜಲ್ಲೂ ಇದ್ದಾವೆ ನಿಮ್ಮ ಹತ್ರ. ವಾವಣ್ಣ, ನಿಮ್ದು ಎಲ್ಲಿ ಅಣ್ಣ ಊರು?
ಶಿವಮೊಗ್ಗ.
ಶಿವಮೊಗ್ಗ. ಮತ್ತೆ ನೆಕ್ಸ್ಟ್ ಎಲ್ಲಿ ಹೋಗ್ತೀರಾ?
ನೆಕ್ಸ್ಟು ಎಲ್ಲಾದ್ರೂ ಇದ್ರೆ ಹೋಗೋದಣ್ಣ.
ಎಲ್ಲಿ ಸಾಗರ ಜಾತ್ರೆ ಹೋಗೋ ಪ್ಲಾನ್ ಇದೆಯಾ?
ಇನ್ನು ಸದ್ಯದಲ್ಲಿ ಲೇಟ್ ಅಲ್ಲ.
ಅದೇ ಬಂತು ನೆಕ್ಸ್ಟ್ ಮಂತು.
ಹಾ,
ನೋಡಿ ಅಣ್ಣ, ಸಾಗರ ಜಾತ್ರೆಗೆ ಬಂದರೆ ಮೀಟ್ ಮಾಡಿ. ಹೆಸರೇನು ಬೈ ನಿಮ್ಮದು?
ಜುನೇದ್.
ಜುನೈತ್ ಅಂತ. ಐಸ್ ಕ್ರೀಮು ಎಲ್ಲ ನೂರು ನೂರ. ಸಮಾಚಾರ ಅಣ್ಣ, ಹೆಂಗಿದೆ ವ್ಯಾಪಾರ ಎಲ್ಲ?
ಮತ್ತೆ ರೂಪಾಯಿಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ.
ವ್ಯಾಪಾರ ಅಡ್ಡಿಲ್ಲ.
ನೆಕ್ಸ್ಟ್ ಯಾವ ಕಡೆ ಹೋಗ್ಬೇಕಂತ ಪ್ಲಾನ್ ಇದೆ?
ನೆಕ್ಸ್ಟ್ ರಿಪ್ಪನ್ಪೇಟೆ.
ರಿಪ್ಪನ್ಪೇಟೆ.
ಹಾಂ,
ಓಕೆ, ಇವತ್ತು ಹಂಗಾರೆ ಇಲ್ಲಿ ಜಾತ್ರೆ ಮುಗಿಯೋಕ್ಕೂ ಹೊರಡ್ತೀರಾ?
ಹೋಗ್ತೀವಿ.
ಹೇಗನ್ಸುತ್ತೆ ಐಸ್ ಕ್ರೀಮ್ ವ್ಯಾಪಾರ ಬಿಸ್ನೆಸ್ ಎಲ್ಲ?
ಅಡ್ಡಿಲ್ಲ, ವ್ಯಾಪಾರ ಸಾಧಾರಣ ಇದೆ, ಕಷ್ಟ ಇರುತ್ತೆ, ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಕಷ್ಟ ಇರುತ್ತೆ? ಹಾಂ, ಹೋಗ್ತಾ ಇದ್ದೀರಾ ಅಲ್ಲ?
ದೇವರ ಚಿತ್ತ.
ಬಂದರೆ ನೋಡಿ ಇದೇ ಗಾಡಿ. ಈ ಅಣ್ಣನ ಹತ್ರ ಸಣ್ಣ ಪುಟ್ಟ ಬಿಸ್ನೆಸ್ ಕೊಡಿ. ಮಾತುಕತೆ ಎಲ್ಲ ಚಂದ ಇದೆ ಅಣ್ಣಂದು. ಏನು ಐಸ್ ಕ್ರೀಮ್ ಎಲ್ಲ ಇದೆ ಅಣ್ಣ?
ಬಾಲ್ ಐಸ್ ಇದೆ, ಕೋನ್ ಇದೆ, ಗಡ್ಬಡ್ ಇದೆ, ಚೌಕೋಬಾರ್ ಇದೆ, ಕ್ಯಾಂಡಿ ಇದೆ, ಕುಲ್ಫಿ ಇದೆ.
ಓಕೆ, ಎಲ್ಲ ಥರ ಐಸ್ ಕ್ರೀಮು ಸಿಗುತ್ತೆ.
ಸುಖ ಶಾಂತಿಯ ನಾಡಿನಲ್ಲಿ
ಯಾರ?
ಕಾಯವೇ ಪ್ರಣತಿಯು ನರಗಳೇ ಭಕ್ತಿಯು ಭಕ್ತಿಯ ತೈಲವ ಎರೆ ನೀನು, ಕಾಯದಿಯ ತೈಲವ ಎರೆ ನೀನು.
ಇನ್ನು ಮಾಡ್ತೀನಿ, ಮಾಡಿದ್ಮೇಲೆ.
ನನು ಕಂಡು ಆತ್ಮಾನ ಧರ್ಮಸ್ಥಳ ನಾಡಿನಲಿ ಕಾರ್ತಿಕ ಮಾಸದ ಶುಭ ದಿನ ಬಂದಿತು ಧರ್ಮಸ್ಥಳ ನಾಡಿನಲಿ. ಬೆಳಗುವ ದೀಪದ ಸುಂದರ ಸಾಲು ಕಂಗಳು.